मोची बैठता है वो लोगों के जूते सिलता है वो जो लोगों के जूते बनाता है सारे पैसे वही लेके जाता है जब ये मर जाएगा उस पेड़ के नीचे बैठा हुआ मोची मर जाएगा तब मेरा बच्चा जाके उस पेड़ के नीचे बैठेगा लोगों के जूते बनाएगा लोगों के जूते साफ करेगा और वो पैसे मेरे बच्चे को मिलेंगे ये मनु के कानून में हमारे स्त्रियों को सपने आते थे मनुष्य के लिए ಒಬ್ಬ ಸ್ತ್ರೀಯು ಯೋಚನೆ ಮಾಡಿದ್ರು ಕಾಲ್ಪನಿಕವಾಗಿ ಅವಳು ಒಂದು ಗಿಡದ ಕೆಳಗೆ ಒಬ್ಬ ಚಮಾರನು ಚಪ್ಪಲಿಯನ್ನು ಸೇವೆಯನ್ನು ಮಾಡ್ತಾ ಇದ್ದಾನೆ ಆ ಸೇವೆಯಲ್ಲಿ ಅವಳು ಮನಸ್ಥಿತಿಯಲ್ಲಿ ಅವಳು ಸ್ತ್ರೀ ಕೇಳ್ತಾರೆ ಅವಳು ಕಲ್ಪನೆಯನ್ನು ಮಾಡ್ತಾರೆ ಏನಂತ ಕಲ್ಪನೆ ಮಾಡ್ತಾರೆ ಈಗ ಅವನು ಚಮಾನನು ಏನ ಚಪ್ಪಲಿಯ ಬಲಿಯನ್ನು ಸೇವೆಯನ್ನು ಮಾಡ್ತಾ ಇದ್ದಾನೆ ಅವನ ನಂತರ ನನ್ನ ಮಗನು ಮಾಡುವನು हमें उसी तरह से नाई जाति की स्त्री को सपने आते थे नाई जाति की स्त्री सपने देखती थी कि उस पेड़ के नीचे वो नाई बैठता है लोगों के बाल काटता है और सारे पैसे वो ही लेके जाता है मेरा बच्चा जब बड़ा हो जाएगा तो वो सामने के पेड़ के नीचे बैठा हुआ जो नाई है ये बुरा हो चुका होगा ಆ ಆ ಕೆಳಗೆ ಅಪ್ಪಣ್ಣ ಅಂತ ಏನಂತಾರೆ ನಾವಿ ಜಾತಿ ಕಟಿಂಗ್ ಮಾಡುವುದು ಅವನ ಕರ್ಮ ಅವನು ಮಗ ತಂದು ಏನ್ ಮಾಡ್ತಾನೆ ಅಂದ್ರೆ ಅಲ್ಲೇ ತನ್ನ ಸೇವನ್ನು ಅವನು ಅವನಲ್ಲಿ ಸಲೂನ್ ಅಂದ್ರೆ ಕಟಿಂಗ್ ಮಾಡ್ತಾ ಇರ್ತಾನೆ ಆಗ ಆ ಮಹಿಳೆಯ ದೃಷ್ಟಿ ಅವನ ಮೇಲೆ ಹೋಗ್ತದೆ ಹೋದ ನಂತರ ಅವಳು ವಿಚಾರ ಮಾಡ್ತಾಳೆ ಇವನು ಈಗ ವೃದ್ಧನಾಗಿದ್ದಾನೆ ಅಂದ್ರೆ ಮುದುಕನಾಗಿದ್ದಾನೆ ಇವನು ಮುದುಕನಾದರೂ ಕೂಡ ಇವನೇ ಕಟಿಂಗ್ ಆದ್ರೆ ನನ್ನ ಮಗ ಯಾವ ಕಟಿಂಗ್ ಮಾಡುವವನು ಆಗ ನನ್ನ ಮಗನಿಂದ ಏನು ಒಂದು ಕಾಯಕ ಆಗತ್ತೆ ಆ ಹಣ ನನಗೆ ಯಾವಾಗ ದೊರೆಯುತ್ತೆ ಅನ್ನೋದು ಕೂಡ ಅವಳ ಒಂದು ಸಾದೃಶ್ಯದ ಚಿತ್ರವನ್ನು ಈಗ ಇವರು ಹೇಳ್ತಾ ಇದ್ದಾರೆ ಕೇಳ್ತಾ ಇರ್ತಾರೆ स्त्री यही सपना देखा करती थी कि मेरा बच्चा बड़ा होके नाई बनेगा, मेरा बच्चा बड़ा होके मोची बनेगा, मेरा बच्चा बड़ा होके कुमार बनेगा। ऐसे सपने मनु के कानून में हमारे स्त्रियों को आते थे। मनुस्तित्यलिए नन्हा मगा घटपट आ रहे हों, नन्हा मगा चमार आ रहे हों। इतना ना अनेक कल्पनेबद्ध न ह है। बाबा ने बाबा साहब इस इस देश देश में ऐसा निर्माण किया कि आज साल पूरे होने के बाद स्त्रियों चाहे वो किसी भी जाति की हो जमाल जाति की हो नाई जाति की हो कुमार जाति की हो बा हो मदिगा हो किसी भी जाति की हो आज इस देश के भारत के स्त्रियों को क्या सपने आता है ಎಂಬತ್ತೈದು ವರ್ಷಗಳ ತಳೂ ಕೂಡ ನಮ್ಮ ಬಾಬಾ ಸಾಹೇಬರು ಒಂದು ವಿಷಯವನ್ನು ಒಂದು ವಿಷಯ ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ನೀವು ಚಮಾರಣೆ ಮಕ್ಕಳಾಗಿರ್ಬೋದು ಮಾದಿಗರ ಮಕ್ಕಳಾಗಿರ್ಬೋದು ಹೂಕಾರನ ಮಕ್ಕಳೇ ಆಗಿರ್ಬೋದು ನೀವು ಯಾವುದೇ ಜಾತಿ ಯಾವುದೇ ಧರ್ಮದ ಮಕ್ಕಳಾಗಿರ್ಬೋದು ನೀವು ಸಮಾನವಾಗಿ ನಿಮ್ಮ ಕಾರ್ಯಕೌ ಸೇವೆಯನ್ನು ಮಾಡುವುದು ಒಂದೇ ಅದು ಒಂದು ಸಮಾನತೆಯ ಆಧಾರ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು 80 85 ವರ್ಷಗಳೇ ಇಂದೆ ತಮ್ಮ ಸಂವಿಧಾನದಲ್ಲಿ ಧರಿತರೆಂದು ಅವರು ಹೇಳ್ತಾ ಇದ್ದಾರೆ ಆಲ್ಮೋಸ್ಟ್ 3 ಸಪ್ತ ವ್ಯಕ್ತಿ ಹೇಳ್ತಾರೆ ಕಿ मेरा बच्चा छोटा है 5 साल का 10 साल का जब ये बड़ा हो जाएगा तब सुप्रीम कोर्ट का जज रिटायरमेंट को आया होगा और जैसे ही वो रिटायर होगा ಮನಸ್ಥಿತಿಯಲ್ಲಿ ಸ್ತ್ರೀಯು ಹೇಗೆ ತನ್ನ ಆಶಯಗಳನ್ನು ತನ್ನ ಮಗನ ಮುಖಾಂತರವಾಗಿ ಕಾಲ್ಕುಲಿಕವಾಗಿ ನೋಡುತ್ತಿದ್ದರೋ ಎಂಬತ್ತೈದು ವರ್ಷದ ನಂತರ ಬಿ ಆರ್ ಅಂಬೇಡ್ಕರ್ ಅವರು ಏನು ಒಂದು ಸಂವಿಧಾನವನ್ನು ಬರೆದರೋ ಆಗ ಆ ಮನುಸ್ಥಿತಿಯಲ್ಲಿದ್ದ ಸ್ತ್ರೀಯ ವಿರೋಧವಾಗಿ ಆ ಸ್ತ್ರೀ ಈಗ ನನ್ನ ಮಗ ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ತಾನೆ ನನ್ನ ಮಗ ಜಡ್ ಆಗ್ತಾನೆ ನನ್ನ ಮಗ ನ್ಯಾಯಮೂರ್ತಿ ಆಗ್ತಾನೆ ಅಂತ ಒಂದು ಆಶಯವನ್ನು ಮಾಡುವ ಹಾಗೆ ಸಂವಿಧಾನದಲ್ಲಿ ಸ್ತ್ರೀ ಸಮಾನತೆಯಾಗಿ ಶ್ರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮೂದಿಸಿದ್ದಾರೆ ಅಂತ ಈಗ ಇವರು ಹೇಳ್ತಾ ಇದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ ಜಯಂತಿ ಭಾರತ್ಗೆ ಬಹಳ ಬರಾಯ್ತಾರೆ बाबा साहब अम्बेडकर जी के बारे में एक प्रसंग में आपने मेरे साथ जो हुआ मैं आपको बताना चाहता हूं 2018 में जब मैं यूनाइटेड नेशंस के कॉन्फ्रेंस में गया हुआ आज भी मैं को यूनाइटेड नेशंस के फिर कॉन्फ्रेंस के लिए जा रहा हूँ पांच दिन का कॉन्फ्रेंस वियतनाम में हो रहा है लगभग एक देश के लोग वहां पर आने वाले हैं मैं जब दो में इस यूनाइटेड नेशंस के कॉन्फ्रेंस के लिए गया ಅನೇಕ ದೇಶೋಕ್ಕೆ ಲೋಕರ್ ಆಯರ್ ನಾನು ಯುನೈಟೆಡ್ ನೇಷನ್ ದುಂಡು ಮೇದಿನ ಪರಿಷತ್ ಅಂದ್ರೆ ಸಮ್ಮೇಳನಕ್ಕೆ ನಾನು ಹೋಗ್ತಾ ಇದ್ದೇನೆ ಅದರಲ್ಲಿ ಸರಿಸುಮಾರು ಒಂದೂರ ನಲವತ್ತು ದೇಶಗಳ ಪ್ರತಿನಿಧಿಗಳು ಆ ಒಂದು ಸಮ್ಮೇಳನದಲ್ಲಿ ಭಾಗವಹಿಸುತ್ತಾ ಇದ್ದಾರೆ ಅಲ್ಲಿ ಜೊ ವರ್ ಯುನೈಟೆಡ್ ನೇಷನ್ಸ್ ಮೇಲೆ ಅಲ ದೇಶ ಜಾನ ಪಹಾನ್ ಕಳೆದ तो चाइना का एक डेलीगेशन हमारे सामने आया चाइना के मिनिस्टर्स चाइना के फॉरेन मिनिस्टर्स हमारे हमारे सामने आए, उन्होंने हमारे गले में जो आइडेंटिटी कार्ड लटका हुआ था उस पे इंडिया का फ्लैग था उन्होंने इंडिया का फ्लैग लेकर वो रुके और हमसे जान पहचान करने के लिए उन्होंने पूछा विच कंट्री कौन से देश से आए हो तो हमने कहा इंडिया से आए भारत से आए ಒಂದೂರ ನಲವತ್ತು ದೇಶಗಳ ಪ್ರತಿನಿಧಿಗಳಲ್ಲಿ ಒಬ್ರು ಚೈನಾ ಪ್ರತಿನಿಧಿ ಬರ್ತಾರೆ ಚೈನಾ ಪ್ರತಿನಿಧಿ ಇವರ ಕಾರ್ಡ್ ಅನ್ನು ನೋಡ್ತಾರೆ ಗುಂಪಿನ ಚೀಟಿಯನ್ನು ನೋಡ್ತಾರೆ ಆ ಚೀಟಿಯಲ್ಲಿ ಭಾರತ ದೇಶದ ಒಂದು ಫ್ಲಾಗ್ ಇರುತ್ತೆ ಆ ಫ್ಲಾಗ್ ಮುಖಾಂತರ ಇವರಿಗೆ ಕೇಳ್ತಾರೆ ನೀವು ಭಾರತ ದೇಶದವರ ಭಾರತದಿಂದ ಬಂದಿದ್ದೀರಾ ಅಂತ ಅವರು ಆ ಒಂದು ಐಡೆಂಟಿ ಆ ಒಂದು ಗುಂಪಿನ ಚೀಟಿ ಮುಖಾಂತರ ನಮಗೆ ಕೇಳ್ತಾರೆ जब मैंने उनको कहा कि वी आर इंडिया हम भारत से है तो बताएं चाइना के लोगों ने मुझसे क्या कहा अम्बेडकर से किया आज भी इस देश को लोग भारत के बाहर मोदी का या गांधी का भारत के नाम से नहीं डॉक्टर बाबा साहेब अंबेडकर जी के भारत से जानते हैं आगे बहुत अगत है भारत नेशन ने संविधान शिल्पी डॉक्टर बी आर अंबेडकर और देश ಆ ದೇಶದಿಂದ ಬಂದಿದೆ ಅಂದ್ರೆ ಈ ಒಂದು ಸಮ್ಮೇಳನದಲ್ಲಿ ಅಂದ್ರೆ ಒಂದೂರ ನಲವತ್ನಾಲ್ಕು ದೇಶಗಳ ಜನಪ್ರತಿನಿಧಿಗಳಲ್ಲಿ ನೀವು ಭಾರತ ಸರ್ವಶ್ರೇಷ್ಠವಾದ ದೇಶ ನೀವು ಅಂಬೇಡ್ಕರ್ ದೇಶದಿಂದ ಬಂದಿದ್ದೀರಿ ಹಾಗಾಗಿ ಆ ಸಮ್ಮೇಳನ ಬಹಳ ಜಗತ್ಸಿದ್ಧಿ ಆಗತ್ತೆ ಅಂತ ಅಲ್ಲಿ ಎಲ್ಲ ಕಾಡಿ ಹೋಗ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕ ಸಂವಿಧಾನಕ್ಕೆ ಬಾತ್ ಬರಬಾಬಾ जो संयुक्त राष्ट्र का प्रेसिडेंट है उसने बाबा साहब के बारे में यह वाक्य कहा कि बाबा साहब अम्बेडकर अगर हमारे देश में पैदा हमले होते तो हम सूरज का नाम बदलकर उसको डॉक्टर अम्बेडकर कर देते पूरा विश्व आज डॉक्टर बाबा साहब अंबेडकर जी का गौरव करता है सम्मेलन लिए डॉक्टर बी आर अंबेडकर जी और कैसा कहता रहे ಗೌರವದಿಂದ ಆಧಾರದಿಂದ ಅವರ ಬರೆದ ಸಂವಿಧಾನವನ್ನು ಬಹಳ ಗೌರವಪೂರ್ಣವಾಗಿ ಅರ್ಥಪೂರ್ಣವಾಗಿ ಬೇರೆ ದೇಶದವರೇ ಸಂವಿಧಾನದಲ್ಲಿ ಈ ತರನಾಗಿದೆ ಈ ತರನಾಗಿದೆ ಅಂತ ಬಾಬಾ ಸಾಹ್ ಅಂಬೇಡ್ಕರ್ ಚಾರ್ बाबा ಡಿಪಾರ್ಟ್ಮೆಂಟ್ ಬಾಬಾ संविधान लिखा बाबा साहब पीपुल्स एजुकेशन सोसाइटी, भारतीय सभापति बाबा साहब के पास यही कर्नाटक में मैसूर में उस समय मैसूर के राजा ने बाबा साहब को नौ एकड़ जमीन दान में दे दी थी ऐसी कई सारी प्रॉपर्टीज़ बाबा साहब की पूरी भारत में ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಿನ ಸಮಯದಲ್ಲಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿದರು ಅವರು ಪ್ರತಿಯೊಂದು ಹುದ್ದೆಯಲ್ಲಿ ಅಂದ್ರೆ ಪ್ರತಿಯೊಂದು ವಿಭಾಗದಲ್ಲಿ ತಮ್ಮದೇ ಆದ ಒಂದು ಶಾಸ್ತ್ರವನ್ನು ಮುಗಿಸಿದರು ಅವರ ವಿದ್ಯಾರ್ಥಿನಿ ಅವರ ಉನ್ನತವಾದ ಶಿಕ್ಷಣವನ್ನು ನೋಡಿ ಅವರಿಗೆ ಪ್ರತಿಯೊಂದು ಹುದ್ದೆಯಲ್ಲಿ ಸಲಹೆಗಾರನಾಗಿ ಹಾಗೂ ಅವರ ಅಡ್ವೈಸರ್ ಅಂತ ಅವರನ್ನು ನೇಮಕ ಮಾಡ್ತಿದ್ರು ಅದಂತೆ ನಮ್ಮ ಕರ್ನಾಟಕದಲ್ಲಿ ಮೈಸೂರಿನ ಆಗಿನ राजू तो बहुत लोग मुझको पूछते हैं बाबा साहब की प्रॉपर्टी क्या है बाबा साहब क्या क्या छोड़कर गए आप तो, आप लोगों के लिए कितने बंगलो है बाबा साहब के कितने बिल्डिंग्स है बाबा साहब की कितनी जमीन है बाबा साहब की बाबा साहब ने आपके लिए कितने पैसे छोड़े ऐसे बहुत लोग मुझको पूछते हैं ಬಾಬಾ ಸಾಹೇಬ್ ಅವರು ನಮಗೆ ಪಟ್ಟು ಹೋಗಿದ್ದು ವರದಾನವಾಗಿ ಅಂದ್ರೆ ಮೌಲಿಕ ಸಂವಿಧಾನ ಅದನ್ನು ಬಿಟ್ಟು ಅವರು ಯಾವುದೇ ಒಂದು ಐಶ್ವರ್ಯ ಯಾವುದೇ